ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ 26, ಮೂರನೇ ಆಷಾಢ ಶುಕ್ರವಾರವಾದ ಇಂದು ಚಾಮುಂಡಿ ಬೆಟ್ಟಕ್ಕೆ ಭಕ್ತಸಾಗರ ಹರಿದು ಬಂತು. ಮುಂಜಾನೆಯಿಂದಲೇ ನಾಡದೇವಿಗೆ ಅಭಿಷೇಕ ಮತ್ತು ವಿಶೇಷ ಪೂಜೆಗಳನ್ನು ನೆರವೇರಿಸಿದ ನಂತರ ಭಕ್ತರ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಮುಂಜಾನೆಯಿಂದಲೇ ಚಳಿಯನ್ನ ಲೆಕ್ಕಿಸದ ಭಕ್ತರು ಸರದಿಯಲ್ಲಿ ನಿಂತು ಜಗನ್ಮಾತೆಯ ದರ್ಶನ ಪಡೆದರು. ನಾಗಲಕ್ಷ್ಮಿ ಅಲಂಕಾರದಲ್ಲಿ ಕಂಗೊಳಿಸಿದ ಚಾಮುಂಡೇಶ್ವರಿಯ ದರ್ಶನವನ್ನು ಪಡೆದ ಭಕ್ತರು ಪುನೀತರಾದರು. ದೇವಾಲಯದ ಆವರಣ ಹಾಗೂ ಪ್ರಾಂಗಣವನ್ನು ವಿವಿಧ ಬಣ್ಣಗಳಿಂದ ಅಲಂಕರಿಸಲಾಗಿತ್ತು. 300 ರೂ ಹಾಗೂ 50 ರೂ ಟಿಕೆಟ್ ಪಡೆದ ಭಕ್ತರಿಗೆ ಮತ್ತು ವಿಐಪಿಗಳಿಗೆ ಪ್ರತ್ಯೇಕ ಕ್ಯೂ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಗಂಟೆಗಳ ಕಾಲ ಸಾಲಿನಲ್ಲಿ ನಿಂತ ಭಕ್ತರು ನಾಡದೇವಿಯ ದರ್ಶನ ಪಡೆದು ಕಣ್ತುಂಬಿಕೊಂಡರು. ಖಾಸಗಿ ವಾಹನಗಳ ಪ್ರವೇಶ ನಿರ್ಬಂಧಿಸಿದ ಹಿನ್ನೆಲೆಯಲ್ಲಿ ಭಕ್ತರಿಗಾಗಿ ಉಚಿತ ಸರ್ಕಾರಿ ಬಸ್ ವ್ಯವಸ್ಥೆ ಮಾಡಲಾಗಿತ್ತು. ಎಂದಿನಂತೆ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಏರ್ಪಡಿಸಲಾಗಿತ್ತು.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆಷಾಢ ಮಾಸದ ಮೂರನೇ ಶುಕ್ರವಾರ ಇಂದು ಬೆಳಗ್ಗೆ 3:30ರಿಂದ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾದ ಲಕ್ಷ್ಮೀ ಅಲಂಕಾರ ಆಗಿರ್ತಕ್ಕಂಥದ್ದು. ರಾತ್ರಿ 9-10 ಗಂಟೆವರೆಗೂ ದರ್ಶನದ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡಾಗುತ್ತೆ. ನಾಳೆ ದೇವಸ್ಥಾನ 8 ಗಂಟೆಗೆ ಓಪನ್ ಆಗುತ್ತೆ. ಬೆಳಗ್ಗೆ ಇಲ್ಲಿ ವರ್ಧಂತಿ ಉತ್ಸವ ಇರೋದ್ರಿಂದ ಬೆಳಗ್ಗೆ 8 ಗಂಟೆಗೆ ಓಪನ್ ಆಗುತ್ತೆ. ರಾತ್ರಿ 10, ಬೆಳಗ್ಗೆ 10:30ಗೆ ಉತ್ಸವ ಆಗುತ್ತೆ. ರಾತ್ರಿ 10:30 ತನಕ ದರ್ಶನದ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡಾಗುತ್ತೆ. ಉತ್ಸವ. ನಾಳೆ ಚಾಮುಂಡೇಶ್ವರಿ ಅಲಂಕಾರ, ವರ್ಧಂತಿ ಆದ್ಮೇಲೆ ಚಾಮುಂಡೇಶ್ವರಿ ಅಲಂಕಾರ, ಅದೊಂದು ದಿವಸ ಮಾತ್ರ.
ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ. ಈ ಆಷಾಢ ಮಾಸದ ಪ್ರಯುಕ್ತ ಭಗವತಿಯನ್ನ ದರ್ಶನ ಮಾಡೋದಕ್ಕೆ ರಾಜ್ಯ ದೇಶದ ಮೂಲೆ ಮೂಲೆಯಲ್ಲೂ ಜನ ಬರ್ತಾ ಇದ್ದಾರೆ. ಆಷಾಢ ಮಾಸದ ವಿಶೇಷ ಅಂತಂದ್ರೆ ಭಗವತಿ ಭೂಮಿಗೆ ಬಂದು ಪ್ರತಿಯೊಬ್ಬ ಮನುಕುಲಕ್ಕೂ ಉದ್ಧಾರಕ್ಕಾಗಿ ತಾನು ಕಲಿನಾಶಕ್ಕಾಗಿ ಬರ್ತೀನಿ ಎನ್ನುವಂಥ ಒಂದು ವರದಾನವನ್ನು ಕೊಟ್ಟಿದ್ದಾಳೆ. ಹಾಗಾಗಿ ಆಷಾಢ ಮಾಸ ಭಾರಿ ವಿಶೇಷವಾದಂಥದ್ದು. ಇಲ್ಲಿ ಸರ್ವ ಭಕ್ತರಿಗೂ ಸರ್ವ ಜನಾಂಗದ ಶಾಂತಿಯ ತೋಟವಾಗಿರ್ತಕ್ಕಂಥ ನಮ್ಮ ಚಾಮುಂಡಿ ಬೆಟ್ಟ ಇಡೀ ಪ್ರಪಂಚಕ್ಕೆ, ನಾಡಿಗೆಲ್ಲ ಇಡೀ ಪ್ರಪಂಚಕ್ಕೆ ಸುಭಿಕ್ಷವನ್ನು ಕೋರ್ತಾ ಎಲ್ಲರ ಸುಖಕ್ಕೂ ಎಲ್ಲರ ದುಃಖಕ್ಕೂ ಆ ತಾಯಿ ಉತ್ತರವನ್ನು ಕೊಡ್ತಾ ಸದಾ ಎಲ್ಲರಿಗೂ ಆಶೀರ್ವಾದ ರಕ್ಷಣೆಯನ್ನು ಮಾಡ್ತಾಳೆ ಎನ್ನುವಂಥ ನಂಬಿಕೆಯಿಂದ ಭಕ್ತರು ಬಂದಿದ್ದಾರೆ. ಆ ನಂಬಿಕೆ ಯಾವತ್ತೂ ಸುಳ್ಳಾಗೋದಿಲ್ಲ. ಯಾಕಂದ್ರೆ ತಾಯಿ ಚಾಮುಂಡೇಶ್ವರಿ ಸದಾಕಾಲ ನಮ್ಮೆಲ್ಲರ ಹೃದಯದಲ್ಲೇ ನೆಲೆಸಿದ್ದಾಳೆ. ಅವರೆಲ್ಲರ ಅಂತಃಕರಣದ ಒಂದು ದುಃಖ ದುಮ್ಮಾನಗಳನ್ನ ಅವಳು ಅರ್ತಿದ್ದಾಳೆ. ಎಲ್ಲರಿಗೂ ಒಳ್ಳೇದಾಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ತಾಯಿಯ ಮೂರನೇ ಆಷಾಢ ಶುಕ್ರವಾರದಂದು ದರ್ಶನ ಮಾಡಲಿಕ್ಕೆ ಬಂದ್ವಿ. ಬಹಳ ಕ್ರೌಡ್ ಇದೆ, ತುಂಬಾ ಜನಜಂಗುಳಿ, ನಾಡಿನಾದ್ಯಂತ ಬಹಳ ಭಕ್ತರು ಆಗಮಿಸಿದ್ದಾರೆ. ನಾವು ಸಹ ಸರದಿ ಸಾಲಿನಲ್ಲಿ ನಿಂತು VIP ಸಾಲಿನಲ್ಲಿ ತಾಯಿಯ ಆಶೀರ್ವಾದವನ್ನು ಪಡೆದು ಹೊರಬಂದಿದ್ದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ, ಸಮೃದ್ಧಿಯಾಗಿ ಮಳೆ ಬೆಳೆ ಚೆನ್ನಾಗಿ ಆಗ್ತಾ ಇದೆ. ಎಲ್ಲ ಕೆರೆ ಕಟ್ಟೆಗಳು ಎಲ್ಲ ಆಗಿದೆ. ರೈತರಿಗೆ, ಯೋಧರಿಗೆ ಎಲ್ರಿಗೂ ಅನುಕೂಲ ಆಗಲಿ. ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ.
ಸುಮಾರು ಎಷ್ಟು ವರ್ಷದಿಂದ ತಾಯಿ ಸೇವೆ ಮಾಡ್ತಾ ಇದ್ದೀರಾ?
ನಾವು mysuru ಇಗೆ ಬಂದ 35 ವರ್ಷದಿಂದ ಸತತವಾಗಿ ನಾವು ಬರ್ತಾ ಇದ್ದೀವಿ. ಒಳ್ಳೇದಾಗ್ಲಿ.
ನಮಸ್ಕಾರ. ನನ್ನ ಜೀವ, ನನ್ನ ಪ್ರಾಣ ಅಮ್ಮ ಅಂದ್ರೆ ನನಗೆ ನನ್ನ ಕನ್ಸು ಮನ್ಸಲ್ಲೂ ಏಳೆ ಸರ್. ನನ್ಗೆ ಏನೇ ಕೆಲಸ ಅನ್ಕೊಂಡ್ರು ಆ ಕೆಲಸ ಪಟ್ಟಂತ ಕೆಲಸ ಆಗತ್ತೆ ಸರ್. ನನ್ನ ಜೀವ ಇರೋ ತನಕ ಈ ತಾಯಿ ಮಾತ್ರ ನನ್ಗೆ ಯಾವತ್ತೂ ಮರೆಯಲ್ಲ ಸರ್. ನನ್ನ ಜೀವ, ನನ್ನ ಉಸಿರು ಇರೋ ತನಕನೂ ನೀವು.
ಎಲ್ಲಿಂದ ಬಂದಿದ್ದೀರಾ?
ನನ್ ಕೆಂಗೇರಿ ಉಪನಗರ.
ಹೆಂಗೆ
ಬೆಳಿಗ್ಗೆ 7 ಗಂಟೆಗೆ ನನ್ ದರ್ಶನಕ್ಕೆ ನಿಂತಿರೋದು, ಇವತ್ತು ನನ್ಗೆ ದರ್ಶನ ಸಿಕ್ಕಿದೆ.
ಪ್ರತಿ ವರ್ಷನೂ ಬರ್ತೀರಾ ಇಲ್ಲಿಗೆ?
ಪ್ರತಿ ವರ್ಷನೂ ಬರ್ತೀನಿ, ಪ್ರತಿ ತಿಂಗಳು ಬರ್ತೀನಿ.
ಪ್ರತಿ ತಿಂಗಳು ಇಲ್ಲಿ ಬಂದು ಅಮ್ಮನವ್ರ ಸೇವೆ ಮಾಡ್ತೀರಾ? ಹೇಗ ಅನ್ಸುತ್ತೆ ಅಮ್ಮ ನಿಮ್ಗೆ?
ಅಯ್ಯೋ, ಇಲ್ಲಿ ಬಂದು ಅಂಟ ಸರ್ ಆ ಖುಷಿ. ಯಾಕೆ ನನ್ಗೆ ಏನೇ ನೋವಿರ್ಲಿ, ನನ್ಗೆ ಏನೇ ಸಂಕಟ ಇರ್ಲಿ ಸರ್, ಆ ತಾಯಿ ನಮ್ಮ ಅವ್ವನ್ ನೆನ್ಸ್ಕೊಬಿಟ್ರೆ ಸಾಕು.
ಆತರ ಪರಿಹಾರ ಆಗಿದೆ ನಿಮ್ಗೆ?
ಖಂಡಿತವಾಗೂ ಆಗಿದೆ ಸರ್. ಇವತ್ತು ಒಂದು ನನ್ನ ಮಗಳದೊಂದು ಸಮಸ್ಯೆ ಎತ್ಕೊಂಡು ಬಂದಿದ್ದೀನಿ. ಆ ತಾಯಿ ನಮ್ಮವ್ವ ಒಳ್ಳೇದ್ ಮಾಡೇ ಮಾಡ್ತಾಳೆ ಅನ್ನೋ ಭರವಸೆ ನನಗಿದೆ ಸರ್.
ನಮ್ಮ ಹೆಸರು?
ನನ್ನ ಹೆಸರು ಗೌರಮ್ಮ ಅಂತ ಹೇಳಿ ಸರ್.
ಮೊದಲನೇ ಆಷಾಢ ಶುಕ್ರವಾರದಿಂದನೂ ಜನ ಇದೇ ತರ ರಶ್ ಇದ್ದಾರೆ. ಅಮ್ಮನವರು ಎಲ್ಲಾರ್ಗು ಒಲ್ದಿದ್ದಾರೆ, ಹಂಗಾಗೆ ಜನ ಬರೋದು. ಒಲಿದರೆ ಕಡೆ ದೇವರು ಬರಲ್ಲ. ಚಾಮುಂಡಿ ತಾಯಿ ಇಡೀ ಪ್ರಪಂಚದಾದ್ಯಂತ ಎಲ್ಲಾ ಜನಗಳಿಗೂ ಒಲ್ದವಳೆ, ಹಂಗಾಗಿ ಈ ತರ ರಶ್ ಬರುತ್ತೆ. ನೀವು ಯಾವ್ದೇ ದೇವಸ್ಥಾನ ನೋಡಿದ್ರು ಈ ರಶ್ ಬರಲ್ಲ. ರಶ್ ಯಾಕಾಗುತ್ತಂದ್ರೆ ತಾಯಿ ನಂಬಿದ ಭಕ್ತರನ್ನ ಕೈ ಹಿಡಿತಾಳೆ, ಕಷ್ಟ ಅಂತ ಬಂದವ್ರು ಪೊಲಿತಾಳೆ, ಮಕ್ಕಳಿಲ್ಲ ಅಂತ ಬಂದವ್ರಿಗೆ ಮಕ್ಕಳಾಗತ್ತೆ. ಸೊ ಹಂಗಾಗಿ ಚಾಮುಂಡಮ್ಮನ್ಗೆ ಈ ಮೂರನೇ ಆಷಾಢನು ಮೊದಲನೇ ಆಷಾಢದಿಂದ ಯಾವ ಕ್ರೌಡ್ ಇತ್ತೋ ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ, ಅದಕ್ಕಿಂತ ಹೆಚ್ಚಿನ ಭಾಗದಲ್ಲಿ ಈ ವಾರ ಜನ ಬಂದಿದ್ದಾರೆ.
ನೀವು ಇಲ್ಲಿ ಸೇವೆ ಮಾಡ್ತಾ ಇದ್ದೀರಾ, ಹೇಗ ಅನಿಸ್ತಾ ಇದೆ?
ನಾನು ಒಂದು 12 ವರ್ಷದಿಂದ ಇಲ್ಲಿ ಸ್ವಯಂ ಸೇವಕರಾಗಿ ಸೇವೆ ಮಾಡ್ತಾ ಬಂದಿದ್ದೀವಿ.
ಮಾಡವ್ರೆ ಸರ್.
ತಿನ್ನಕ್ ಅನ್ನ ಇರಲಿಲ್ಲ ನಮ್ಗೆ. ಇವತ್ತು ಮಾತಾಯಿ 100 ಜನಕ್ಕೆ ಅನ್ನ ಕೊಡಂಗ್ ಬಿಡ್ಕೊಳ್ಳೆ. ಅದೊಂದು ಕಾರಣಕ್ಕೆ ನಮ್ ಪ್ರಾಣ ಇರೋ ತನಕ ನಾವು ಅಮ್ಮನವ್ರ ಸೇವೆ ಮಾಡ್ತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.